Hi hello friends, good afternoon, welcome back to Shwetha Sri lifestyle YouTube channel. ಇವತ್ತು ಚಾಮುಂಡೇಶ್ವರಿ ಹುಟ್ಟುಹಬ್ಬ ಗುರುವಾರ. ಸೊ ಹಾಗಾಗಿ ನಾವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಈಗ ಬಂದು ತುಂಬ ಜನ ಇದ್ದಾರೆ, ಪಾರ್ಕಿಂಗೇ ತುಂಬ ಇದ್ದಾವೆ. ಸೊ ಇವಾಗ ಬಂದು ನಾನು ಅಮ್ಮ ಇಬ್ಬರು ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಸೊ ನೋಡೋಣ ಬನ್ನಿ ಎಷ್ಟು ಜನ ಇದ್ದಾರೆ, ಆಲ್ರೆಡಿ ಪೂಜೆ ಎಲ್ಲ ಆಗಿದೆಯಾ ಅಂತ ಹೇಳಿ. ಹನ್ನೆರಡು ಗಂಟೆ ಆಗಿದೆ ಆಗಲೇ ಟೈಮು. ಸೊ ಬನ್ನಿ ನೋಡೋಣ. ನೋಡಿ, ಇದು ಪೊಲೀಸ್ ಕ್ವಾರ್ಟರ್ಸ್ ಒಳಗಡೆ ಇರುವಂಥ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನ. ಸೊ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಸಂಜೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ಸೊ ನಾವೀಗ ಹೋಗ್ತಾ ಇದ್ದೀವಿ. ನಾವು ಕ್ವಾರ್ಟರ್ಸಲ್ಲಿದ್ದಾಗ ಅಲ್ಲೂ ಅಷ್ಟೇ ಚಾಮುಂಡೇಶ್ವರಿ ದೇವಸ್ಥಾನ ಇತ್ತು, ತುಂಬ ಚೆನ್ನಾಗಿ ಮಾಡೋರು. ಸಂಜೆ ಹೊತ್ತು ಉಯ್ಯಾಲೆಯಲ್ಲಿ ಕೂರಿಸಿ ದೇವ್ರನ್ನ ಕೇಕೆಲ್ಲ ಕಟ್ ಮಾಡ್ತಾಯಿದ್ರು. ಎಲ್ಲ ಹೆಣ್ಮಕ್ಳೆಲ್ಲ ಆಗಲೇ ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಬರ್ತಿದ್ದಾರೆ ತುಂಬ ಜನ.
ಕ್ಯೂ ನೋಡಿ ಇಲ್ಲಿಂದ ಊಟಕ್ಕೆ ಒಳ.
ಕ್ಯೂ ಐತಾ ನೋಡಿ ದೇವಸ್ಥಾನ ಹತ್ರ ಆಗಲೇ ಬಳೆಗಳು, ಪಾತ್ರೆ.
ಎಷ್ಟಿದು?
ಈ ಥರದ್ದು ಐತೆ. ಕೀರ್ತೋತ್ರ ಇತ್ತು ಆ ಸತಿ ಜಾತ್ರೆಲಿ ತೊಗೊಂಡಿದ್ದು. ಎಷ್ಟೊಂದು ಜನ ಆಗಲೇ ಪೂಜೆ ಎಲ್ಲ ಮುಗಿಸಿ ಬರ್ತಿದ್ದಾರೆ. ಇಲ್ಲಿಂದ ಕ್ಯೂ ನಿಂತ್ಕೊಬೇಕು ಅನ್ಸುತ್ತೆ. ಪೂಜೆಗೆ ಕ್ಯೂ ನಿಂತ್ಕೊಂಡಿದ್ದಾರೆ ದೇವಸ್ಥಾನ ದರ್ಶನಕ್ಕೆ. ನಾವು ಈಗ ದರ್ಶನ ಮಾಡೋದಕ್ಕೆ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ.
मीरा पीछे करती भरी देखे।
ಶುಕ್ರವಾರ ಆಗಿರೋದ್ರಿಂದ ಬರೀ ಹೆಣ್ಮಕ್ಳೇ ತುಂಬ ಜನ ಇದ್ದರು ದೇವಸ್ಥಾನದಲ್ಲಿ. ಸೊ ಇಲ್ಲಿ ದೊಡ್ಡ ರಂಗೋಲಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ಅಂತ. ಸೊ ದೇವಸ್ಥಾನಕ್ಕೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ಸೊ ಕ್ಯೂ ಇದೆ ಸ್ವಲ್ಪ, ಅಷ್ಟೇನು ಲೇಟ್ ಆಗಲಿಲ್ಲ, ಬೇಗನೆ ದರ್ಶನ ಆಯಿತು ನಮಗೆ. ತುಂಬ ಜನ ಲೇಡೀಸ್ ಎಲ್ಲ ದೇವ್ರದ್ದು ಹಾಡೆಲ್ಲ ಹೇಳ್ತಾ ಇದ್ರು ಇಲ್ಲಿ. ಪೂಜೆ ಮುಗಿಸಿ ಸ್ವಲ್ಪ ಜನ ಎಲ್ಲ ಪ್ರಸಾದ ಎಲ್ಲ ತಗೊಂಡು ಎಲ್ಲ ಪ್ರಸಾದ ತಿಂತಾಯಿದ್ರು. ತುಂಬ ಜನ ಇದ್ದರು. ಕ್ವಾರ್ಟರ್ಸ್ ಒಳಗಡೆ ಇರುವಂಥದ್ದು ಇದು. ತುಂಬ ಚೆನ್ನಾಗಿದೆ ದೇವಸ್ಥಾನ, ಸುತ್ತಮುತ್ತ ಪರಿಸರ ಎಲ್ಲ ಚೆನ್ನಾಗಿದೆ. ಗಿಡ ಮರಗಳು ತುಂಬ ಬೆಳೆಸಿದ್ದಾರೆ. ಮಾವಿನ ಮರ ಆಗಿರ್ಬೋದು, ಹಲಸಿನ ಮರ, ಸೀಬೆ ಮರ, ತುಂಬ ಚೆನ್ನಾಗಿ ಮರ ಎಲ್ಲ ಬೆಳೆಸಿದ್ದಾರೆ. ತುಂಬ ತಣ್ಣಗಿತ್ತು, ಪ್ರಶಾಂತವಾಗಿದೆ ವಾತಾವರಣ. ದೇವ್ರನ್ನ ನೋಡಿ ಈಚೆ ಕೂರಿಸಿದ್ದಾರೆ.
ಅಲ್ಲೇ ಹಾಂ, ಏನಿಲ್ಲ ಬಾ, ಒಂದು ಅರ್ಧ ಗಂಟೆಗೆ ಆಯ್ತದೆ. ಜಲ್ದಿ ಜಲ್ದಿ ಬನ್ನಿ.
ಎಲ್ಲ ಬೆಲ್ಲದ ಆರತಿ.
ದೀಪ ಎಲ್ಲ ಹಚ್ತಾರೆ. ಇಲ್ಲಿ ಕಬ್ಬಾಳಮ್ಮ ದೇವ್ರನ್ನು ಕರೆಸಿದ್ರು. ಸೊ ಹೊರಗಡೆ ಕೂರಿಸಿದ್ದಾರೆ ದೇವ್ರನ್ನ. ಈ ಕಡೆ ಎಲ್ಲ ಹೆಣ್ಮಕ್ಳೆಲ್ಲ ದೀಪ ಹಚ್ಚಿ ಅರ ನಿಂಬೆಹಣ್ಣು ದೀಪ ಆಗಿರ್ಬೋದು, ಬೆಲ್ಲದ ಆರತಿ ಆಗಿರ್ಬೋದು, ಬೆಲ್ಲದಲ್ಲಿ ದೀಪ ಹಚ್ಚಿರುವಂಥದ್ದಾಗಿರ್ಬೋದು, ತುಂಬ ಜನ ಎಲ್ಲ ಮಾಡ್ಕೊಂಡು ಬಂದು ದೀಪ ಎಲ್ಲ ಹಚ್ತಾ ಇದ್ರು. ಶುಕ್ರವಾರ ಆಗಿರೋದ್ರಿಂದ ಆಷಾಢದಲ್ಲಿ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದು ನೋಡಿ, ಇದು ಕಬ್ಬಾಳಮ್ಮ ದೇವರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ದೇವರಿಗೆ. ಮಂಗಳಾರತಿ ಎಲ್ಲ ಕೊಟ್ಟರು. ನಾವು ಎಲ್ಲ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಈ ಕಡೆ ಹೋಮ ಎಲ್ಲ ಮಾಡಿದ್ದಾರೆ. ತುಂಬ ಜನ ಇದ್ದರು. ಅಂದರೆ ಕ್ಯೂನಲ್ಲಿ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ತೀರ್ಥ ಪ್ರಸಾದ ಎಲ್ಲ ಕೊಡ್ತಾರೆ. ಇಲ್ಲಿ ಅಂದರೆ ಒಂದು ಎರಡು ನಿಮಿಷ ನಿಂತ್ಕೊಂಡು ನೋಡೋಕೆ ಬಿಟ್ಟರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ನೋಡಿ. ಇಲ್ಲೆಲ್ಲ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿದ್ದಾರೆ, ಕಲಶ ಎಲ್ಲ ಇಟ್ಟು ತುಂಬ ಚೆನ್ನಾಗಿದೆ. ಚಾಮುಂಡೇಶ್ವರಿ ತಾಯಿ ಹುಟ್ಟಿ ಹಬ್ಬದ ದಿನ ಇಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿ ಕಲಶ ಎಲ್ಲ ಪೂಜೆ ಮಾಡಿ ಈಗ ದೇವರಿಗೆ ನೋಡಿ ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಪೂಜೆನೂ ಮಾಡ್ತಾಯಿದ್ರು, ಕುಂಕುಮಾರ್ಚನೆ ಎಲ್ಲ ಮಾಡ್ತಾಯಿದ್ರು. ಸೊ ತುಂಬ ಚೆನ್ನಾಗಿದ್ರು ಇವತ್ತು ದೇವಸ್ಥಾನದಲ್ಲಿ. ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲಿ ಇಷ್ಟು ಜನ ಇದ್ದಾರೆ, ಇನ್ನು ಚಾಮುಂಡಿ ಬೆಟ್ಟದಲ್ಲಿ ಎಷ್ಟು ಜನ ಇರ್ಬೋದು ಅಲ್ವಾ. ಸೊ ಇಲ್ಲಿ ಆಂಜನೇಯನೂ ಇದೆ. ಸೊ ಎಲ್ಲ ದೇವರಿಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಪೂಜೆ ಮಾಡಿದ್ದಾರೆ ನೋಡಿ. ಇಲ್ಲಿ ಹೊರಗಡೆ ಚಾಮುಂಡೇಶ್ವರಿ ಮೆರವಣಿಗೆ ದೇವರು ಅನ್ಸುತ್ತೆ ಇದು. ಇದನ್ನು ಕೂರಿಸಿದ್ರು. ಇಲ್ಲಿ ತುಂಬ ಜನ ಎಲ್ಲ ಮಹಿಳೆಯರು ಬಂದು ಎಲ್ಲ ಹಾಡು ಹೇಳ್ತಾ ಇದ್ರು, ದೇವರ ಹಾಡುಗಳು ಮತ್ತು ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಚಾಮುಂಡೇಶ್ವರಿದು ಹಾಡುಗಳನ್ನೆಲ್ಲ ಹೇಳ್ತಾ ಇದ್ರು. ಸುಮಾರು ಜನ ಇದ್ರು ಇಲ್ಲಂತೂ. ಸೊ ನಾವು ಒಂದು ಸ್ವಲ್ಪ ತಲ್ಲೇ ನಿಂತ್ಕೊಂಡು ದೇವ್ರ ಹಾಡು ಹೇಳೋದನ್ನೆಲ್ಲ ಕೇಳಿಕೊಂಡು ನಾವು ಮನಸ್ಸಲ್ಲೇ ಹೇಳ್ಕೊಂಡು ಸೊ ದೇವ್ರಿಗೆ ಕೈ ಮುಗಿದು ಬಂದ್ವಿ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಆ ಕಡೆ ಕಬ್ಬಾಳಮ್ಮ ದೇವ್ರನ್ನು ಕರೆಸಿದ್ದಾರೆ, ಈ ಕಡೆ ಚಾಮುಂಡೇಶ್ವರಿ ದೇವ್ರು ಇಟ್ಟಿದ್ದಾರೆ. ಆ ದೇವ್ರಿಗೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾ ಮಾಡಿದರು. ಸೊ ಇಲ್ಲಿ ಬಂದು ನಾವು ಮಂಗಳಾರತಿ ಪ್ರ ತೀರ್ಥ ಎಲ್ಲ ತಗೊಂಡು ಈ ಕಡೆ ದೇವಸ್ಥಾನದಲ್ಲಿ ಅರ್ಶಿನ ಕುಂಕುಮ ಎಲ್ಲ ಹೊರಗಡೆ ಇಟ್ಟಿದ್ರು. ನಿನ್ನೆ ಶುಕ್ರವಾರದ ಟೈಮ್ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಅವತ್ತು ಮಳೆ ಬಂತು ಅಂದ ಕಾರಣಕ್ಕೆ ಹೋಗೋಕ್ಕಾಗಲಿಲ್ಲ. ಇವತ್ತು ಚಾಮುಂಡೇಶ್ವರಿ ಹುಟ್ಟಿದಬ್ಬದ ದಿವಸನೇ ಬಂದಿದ್ದಾಯಿತು. ಸೊ ಇಲ್ಲಿ ಬಿಲ್ಪತ್ರೆ ಮರ ಮತ್ತು ಅಶ್ವತ್ಥ ಕಟ್ಟೆ ಎಲ್ಲ ಇತ್ತು, ನಾಗರು ಎಲ್ಲ ಇತ್ತು. ಎಲ್ಲದಕ್ಕೂ ಪ್ರದಕ್ಷಿಣೆ ಮಾಡಿಕೊಂಡು ಬಂದ್ವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನೇಚರ್ ತುಂಬ ಚೆನ್ನಾಗಿದೆ. ಗಿಡ ಮರಗಳನ್ನೆಲ್ಲ ಹಾಕಿದ್ದಾರೆ ಸುತ್ತಮುತ್ತ. ಇದು ಪೊಲೀಸ್ ಕ್ವಾರ್ಟರ್ಸ್ ಆಗಿರೋದ್ರಿಂದ ಫುಲ್ಲು ಕ್ವಾರ್ಟರ್ಸಲ್ಲಿ ಮನೆಗಳಿದ್ದಾವೆ ಮತ್ತು ಇಲ್ಲಿ ದೇವಸ್ಥಾನವೂ ಇದೆ. ಸೊ ನೋಡಿ ಇದು ನಾಗರಕಲ್ಲು. ದೇವ್ರಿಗೂ ಪೂಜೆ ಎಲ್ಲ ಮಾಡಿದರು ತುಂಬ ಚೆನ್ನಾಗಿ. ಎಲ್ಲ ಕಡೆನೂ ಡೆಕೋ ಅಲಂಕಾರನೂ ಮಾಡಿದರು ತುಂಬ ಚೆನ್ನಾಗಿ. ದೇವಸ್ಥಾನದ ಸುತ್ತಮುತ್ತ ಎಲ್ಲ ಹೂವಿನ ಅಲಂಕಾರ ಮಾಡಿ ಬಾಳೆ ಕಂದೆಲ್ಲ ಕಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಈ ಕಡೆ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಸೊ ದೇವ್ರ ಪ್ರಸಾದ ತಗೊಂಡು ನಾವು ಅಲ್ಲೇ ಊಟ ಮಾಡಿಕೊಂಡು ಬಂದ್ವಿ. ನೋಡಿ ಸುಮಾರು ಜನ ಇದ್ದಾರೆ. ಸೊ ದೇವ್ರ ಪ್ರಸಾದ ಪಾಯಸ ಮತ್ತು ಬೂಂದಿ ಮಾಡಿಸಿದ್ರು, ಮತ್ತು ಇದು ವಾಂಗಿಬಾತ್ ಮಾಡಿದರು. ತುಂಬ ಚೆನ್ನಾಗಿತ್ತು. ಅಮ್ಮ ನಾನು ಎಲ್ಲ ಇಲ್ಲೇ ಕೂತ್ಕೊಂಡು ಪ್ರಸಾದ ಎಲ್ಲ ತಿಂದ್ಕೊಂಡು ಬಂದ್ವಿ. ಒಂದೊಂದು ಸತಿ ಬಿಸಿಲು ತುಂಬ ಜೋರಾಗಿ ಬರ್ತಾಯಿತ್ತು, ನೆರಳಿತ್ತು, ಎಲ್ಲ ಇತ್ತು. ಸೊ ಹಾಗಾಗಿ ನಾವು already one o'clock two o'clock ಆಗಿತ್ತು ಅನಿಸುತ್ತೆ ಟೈಮು. ದೇವಸ್ಥಾನದ ದರ್ಶನ ಮುಗಿಯೋಷ್ಟರಲ್ಲಿ ಒನ್ ಅವರ್ ಆಯಿತು.
ನಾವು ಹೋದಾಗ ಕ್ಯೂ ಕಮ್ಮಿ ಇತ್ತು. ನಾವು ಬರೋಷ್ಟರಲ್ಲಂತೂ ಫುಲ್ಲು ಆಚೆ ಗೇಟ್ವರೆಗೂ ನಿಂತಿದ್ರು ಜನ, ಸಿಕ್ಕಾಪಟ್ಟೆ ಜನ ಇದ್ದರು, ಎಲ್ಲ ಲೇಡೀಸೇನೇ. ಸೊ ಅಂದರೆ ಈ ಆಷಾಢ ಮಾಸದಲ್ಲಿ ದೇವ್ರನ್ನ ಅಂದರೆ ಹೆಣ್ಣು ದೇವ್ರನ್ನ ಪೂಜೆ ಮಾಡುವಂಥದ್ದು ತುಂಬ ಜಾಸ್ತಿ. ಹಾಗಾಗಿ ಅಂದರೆ ಚಾಮುಂಡೇಶ್ವರಿದು ಆಗಿರ್ಬೋದು ಅಥವಾ ಬೇರೆ ಹೆಣ್ಣು ದೇವ್ರುಗಳನ್ನ ಈ ಆಷಾಢ ಮಾಸದಲ್ಲಿ ಪೂಜೆ ಮಾಡುವಂಥದ್ದು ಶಕ್ತಿ ದೇವತೆಗಳು ಅಂತ ಹೇಳ್ತಾರೆ. ಸೊ ಹಾಗಾಗಿ ಈಗ ನಾವು ಮನೆಯಲ್ಲಿ ಬಂದ್ವಿ, ದರ್ಶನ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಸೊ ಇನ್ನೊಂದು ಸ್ವಲ್ಪ ಮಾಲ್ಟ್ ಪೌಡ್ರ್ ಬೇಕಾಗಿತ್ತು, ಖಾಲಿಯಾಗಿತ್ತು. ಹಾಗಾಗಿ ಈಗ ಎಲ್ಲ ರೆಡಿ ಮಾಡೋಣ ಅಂತ ರಾಗಿ ಎಲ್ಲ ಉರಿತಾ ಇದ್ದೀನಿ. ಇದು ರಾಗಿ ನಾವು ಊರಿಂದ ತಂದಿರೋವಂಥದ್ದು. ನೋಡಿ ಎಷ್ಟು ಕೆಂಪಗಿದೆ, ಚೆನ್ನಾಗಿದೆ ರಾಗಿ. ಸೊ ಇದು ಮುದ್ದೆ ಮಾಡಿದ್ರೂ ಚೆನ್ನಾಗಾಗುತ್ತೆ, ಇದು ಪೌಡರ್ ಮಾಡಿದ್ರೂ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಈಗ ನನ್ನ ಫ್ರೆಂಡು ಬೇಕಂತ ಹೇಳಿದರು. ಸೊ ಅವ್ರಿಗೆ ಬರೀ ಡ್ರೈ ಫ್ರೂಟ್ಸು ಮತ್ತು ಸೀಡ್ಸ್ಗಳನ್ನ ಹಾಕಿ ಮಾಡಿಕೊಡಿ ಅಂತ. ಸೊ ಅದ್ರ ಜೊತೆಗೆ ಸ್ವಲ್ಪ ರಾಗಿನೂ ಸೇರಿಸಿ ಎಲ್ಲ ಈಗ ಫ್ರೈ ಮಾಡಿಬಿಟ್ಟು ಈಗ ಎಲ್ಲ ಮಿಷಿನ್ಗೆ ಹಾಕ್ಸ್ಕೊಂಡು ಬರಬೇಕು. ವಾಲ್ನಟ್ ಆಗಿರ್ಬೋದು, ಬಾದಾಮಿ, ಗೋಡಂಬಿ ಮತ್ತು ಇದು ಸೀಡ್ಸ್ಗಳು ಎಲ್ಲನೂ ನೀಟಾಗಿ ಫ್ರೈ ಮಾಡಬೇಕು. ಯಾಕಂದರೆ ಈಗ ಬೇರೆ ಬಿಸಿಲಿಲ್ವಲ್ಲ, ಸೊ ಹಾಗಾಗಿ ಒಣಗ್ಸೋದಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಅದನ್ನೇ ನೀಟಾಗಿ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಹೂವು ನೋಡಿ ಎಷ್ಟು ಉದ್ದ ಬಿಟ್ಟಿದೆ, ಈಗ ಕಟ್ ಮಾಡೋಣ ಅಂತ ಹೇಳಿ. ಸೊ ಅವತ್ತಿಂದ ಸ್ವಲ್ಪ ಹರಳಿ ಅಂತ ಹಂಗೆ ಬಿಟ್ಟಿದ್ದೆ, ಈಗ ಕಟ್ ಮಾಡೋಣ ಅಂತ ಕಟ್ ಮಾಡ್ತಾ ಇದ್ದೀನಿ. ಈಗ ನೋಡಿ ಹೂವು ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಈಗ ಅವತ್ತಿಂದ ಹಾಗೆ ಬಿಟ್ಟಿದ್ದೆ, ಪೂಜೆಗೆ ಕಟ್ ಮಾಡ್ಕೊಳ್ಳೋಣ ಅಂತ. ಸೊ ಇವತ್ತು ಶುಕ್ರವಾರ, ಹಾಗಾಗಿ ಕೊನೆ ಆಷಾಢ ಶುಕ್ರವಾರ ಇವತ್ತು ಪೂಜೆಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಕಲರ್ ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನರ್ಸರಿಗೆ ಹೋಗಿದ್ವಲ್ಲ, ಅಲ್ಲಿ ತಗೊಬಂದಿದ್ದು ನರ್ಸರಿಲಿ. ಚೆನ್ನಾಗಿದೆ ಕಲರು, ತುಂಬ ಚೆನ್ನಾಗಿರುತ್ತೆ ವೈಟ್ ಸಾವಂತಿಗೆ ಜೊತೆ ಹಾಕಿ ಕಟ್ಟಿದ್ರೆ. ಡ್ರ್ಯಾಗನ್ ಫ್ರೂಟ್ ತೊಗೊಂಬಂದಿದ್ವಿ ನೋಡಿ, ರೆಡ್ ಕಲರ್ದು. ಸೊ ಯಾವಾಗಲೂ ವೈಟ್ ಕಲರ್ ಸಿಗ್ತಾಯಿತ್ತು, ಈ ಸಲ ರೆಡ್ ಕಲರ್ ಸಿಕ್ತು. ತುಂಬ ಚೆನ್ನಾಗಿದೆ, ಫುಲ್ ಹಣ್ಣಾಗಿದೆ ನೋಡಿ. ಇದನ್ನು ಪೀ ಈ ಥರ ಪೀಲ್ ಮಾಡಿದ್ರೆ ಬಂದ್ಬಿಡುತ್ತೆ. ಈ ರೀತಿ ತೆಗೆದ್ರೆ ಫುಲ್ಲು ಹಣ್ಣಾಗ್ಬಿಟ್ಟಿದ್ರೆ ಚೆನ್ನಾಗಿ ಬಂದ್ಬಿಡುತ್ತೆ ನೋಡಿ. ಇಲ್ಲಿ ಎಷ್ಟು ಕಲರ್ ಇದೆ ಅಂದರೆ ಫುಲ್ ಚೆನ್ನಾಗಿದೆ. ನಾವು ವೈಟ್ ಕಲರ್ ತಿಂದ್ವಿದ್ವಿ, ರೆಡ್ ರೆಡ್ ಅಲ್ಲ ಪಿಂಕ್ ಅಲ್ವೇನಾ? ಪಿಂಕು ಒಳ ಒಳಗಡೆ ಒಂಥರ ಚಿಯಾ ಸೀಡ್ಸ್ ಇದ್ದಂಗಿದೆ ಕಲರ್. ಇದು ಸೀಬೆಹಣ್ಣು, ಅದು ಇದೇ ಕಲರ್ ಆಗಿಬಿಡ್ತೈತೆ. ಅದ್ರ ಕೈಯಲ್ಲಿ ಮುಟ್ಟಿದ್ರೆ ಫುಲ್ ಕಲರ್ಫುಲ್ ಆಗಿದೆ. ನೆಕ್ಸ್ಟ್ ಈ ಕಡೆ ಸಂಜೆ ಅತ್ತೆನ ಕರ್ಕೊಂಡು ಅವ್ರಿಗೆ ಸ್ವಲ್ಪ I check ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಇಲ್ಲಿ ಐ ಹಾಸ್ಪಿಟಲ್ಗೆ ಬಂದಿದ್ದೀನಿ. ಸೊ ಅವ್ರಿಗೆ ತುಂಬ ತಲೆನೋವು ಬರ್ತಾಯಿತ್ತು. ಸೊ ಹಾಗಾಗಿ ಚೆಕ್ ಮಾಡಿಸೋಣ ಒಂದ್ಸಲಿ ಅಂತ ಹೇಳಿ. ನೆಕ್ಸ್ಟ್ ಅದನ್ನು ಮುಗಿಸ್ಕೊಂಡು ಈ ಕಡೆ ವೇದಿಕಾ ಅಂತ ಒಂದು ಬ್ರ್ಯಾಂಡೆಡ್ ಶಾಪ್ ಇತ್ತು. So wholesale seventy to eighty percent discount ಅಂತ ಇತ್ತು. ಸೊ ಹಾಗಾಗಿ ಇಲ್ಲಿ ನೋಡೋಣ ಯಾವ ರೀತಿ ಇರುತ್ತೆ ಡ್ರೆಸ್ಸಸ್ಗಳು ಮತ್ತು ಸ್ಲಿಪ್ಪರ್ಸ್ ಎಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಈಗ ಇಲ್ಲಿ ಬಂದಿದ್ದೀವಿ. ಇದಿರುವಂತಹದ್ದು ಬ್ಯಾಟ್ರಳ್ಳಿ ಶಾಪಲ್ಲಿ. ಹೋಲ್ಸೇಲ ಡಿಸ್ಕೌಂಟ್ ಇದೆಯಾ?
ಅಂಬ್ರೆಲ್ಲ ಈ ಥರ ಐತೆ.
ತೋರಿಸಿ. ಆವಾಜ ಟಾಪ್ಸ್ ಇದೆಯಾ?
ಆವಾಸ ಆಚೆ.
ಎಷ್ಟು? ತೌಸಂಡ್ಗೆ ಫೋರಾ? ಆವಾಜ ಟಾಪ್ಸಾ ಇದೆಲ್ಲ?
ಅಲ್ಲಕ್ಕ, ಆವಾಸ ಬೇರೆ.
ಹಾಂ, ತೋರಿಸಿ. ಇದು ಯಾವುದು? ಇದೆಷ್ಟು?
ಒನ್ ತೌಸಂಡ್ಗೆ ಫೈವ್.
ಥೌಸಂಡ್ಗೆ ಫೈವ್. ಏನು ಕಲರ್ ಏನು ಹೋಗಲ್ವಾ?
ಏನಕ್ಕ?
ಕಲರ್ ಹೋಗಲ್ವಾ?
ಇಲ್ಲಕ್ಕ, ಏನಲ್ಲ.
ಇದು ತೌಸಂಡ್ಗೆ ಫೈವ್ ಟಾಪ್ಸ್ ಅಂತೆ. ಕಲರ್ಸ್ ಏನು ಹೋಗಲ್ಲ ಅಂತ.
ಡೈಲಿ ಯೂಸ್ಗೆ ಮನೆ ಹತ್ರ ಹಾಕ್ಕೊಳ್ಳೋದಕ್ಕೆಲ್ಲ ಯೂಸ್ ಮಾಡ್ಬೋದು.
ಎಲ್ಲಿ ನೋಡೋಣ, ಎಷ್ಟೊಂದಿದ್ದಾವೆ. ಹಾಂ, ಇದೆಲ್ಲ ಟೀ ಶರ್ಟ್ಸಾ?
ನಾಲ್ಕು ಬೇರೆ ಬ್ರ್ಯಾಂಡ್ set.
T shirt night set, night pant, T shirt ಎಷ್ಟಿದು?
ಹ್ಞೂ, ಅದೆಲ್ಲ six five hundred, six hundred, six five.
Five hundred, six hundred ಅಂದರೆ ಯಾವ ಯಾವ ಸೈಜ್ ಇದು?
ಹ್ಞೂ, ಯಾವುದು?
ಮ್ಯಾಕ್ಸ್ದಾ?
ಎಮ್.
ಎಮ್ ಅಂದರೆ ಇದು ಟ್ವೆಲ್ ತರ್ಟೀನ್ ಇಯರ್ಸ್ ಮಕ್ಳಿಗಾಗುತ್ತಲ್ಲ?
ಇಲ್ಲ.
ಆಗಲ್ವಾ? ಎಕ್ಸ್ಚೇಂಜ್ ಇದೆಯಾ?
ಇಲ್ಲ, ಹಿಂಗೆ.
ಎಕ್ಸ್ಚೇಂಜು ಇಲ್ವಾ? ಮಕ್ಳಿಗಾಗ್ಬೋದು ಅನಿಸುತ್ತೆ, ನೋಡೋಣ. ಇದೆಲ್ಲ ಟಾಪ್ಸ್ ಯಾವುದು?
ಫೈವ್ ಹಂಡ್ರೆಡ್.
ಸೆಟ್ ಇದೆಯಾ ಅಥವಾ
ಇಲ್ಲ, ಎಮ್.
ಎಮ್ಮೆನಾ? ಓಕೆ, ಇದೆಲ್ಲ ಸ್ಲಿಪ್ಪರ್ಸು ಇದೆ. ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ರೇಂಜಲ್ಲಿ. ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಇದೆಯಲ್ಲ, ಅದು ನಿಮ್ಮದೇನಾ? ಅಲ್ಲೇನೇನು ಇದ್ದಾವೆ?
ಅಲ್ಲಿ ಈ ಥರನೇ ಟಾಪ್.
ಇದೆಲ್ಲ ಯಾವ ಸೈಜು ಇವು ಟಿ ಶರ್ಟ್ಸು?
ಯಾವಕ್ಕ? ಟೂ ಟೂ ಹಂಡ್ರೆಡ್ ಅಕ್ಕ.
ಅಲ್ಲ, ಯಾವ ಸೈಜು?
ಸೈಜು ಇಲ್ಲಕ್ಕ, ಎಕ್ಸಲ್ಲು.
ಎಕ್ಸೆಲ್ಲು ಎಲ್ಲು?
ಎಕ್ಸಲ್ಲು
ಇದೆಲ್ಲ ನೈಟ್ ಪ್ಯಾಂಟ್ಸಾ ಇದು?
ಯಾವುದು? ಹ್ಞೂ.
ಓಕೆ, ವರ್ತ್ ಅನಿಸುತ್ತೆ, ರೀಸನಬಲ್ ಪ್ರೈಸಿಗಿದೆ. ಯಾರಿಗಾರು ಬೇಕಂದರೆ ಪರ್ಚೇಸ್ ಮಾಡ್ಬೋದು.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you so much. Bye bye.